ಮೂವಿ ಪೂರ್ತಿ ಸ್ಲಿಪ್ಪರ್ ಬಿಚ್ಚಿ ನೋಡಿದ್ದೀವಿ. ಯಾಕು ಅಂದರೆ ರಿಷಬ್ ಶೆಟ್ಟಿ ಅವ್ರ ಕಾಲು ನಮಸ್ಕಾರ ಮಾಡಬೇಕು ಅನ್ಸುತ್ತೆ ಅಷ್ಟು.
ಕೊರಗಜ್ಜ ದೈವನ ಬಗ್ಗೆ ತೋರಿಸಿದ್ದಾರೆ ಅಂತ ನಿಜ? ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿತ್ತು, ಮಸ್ಟ್ ವಾಚ್ ಮೂವಿ. ಹೆಂಗನ್ಸಿದ್ರೆ ಅವ್ರು ರಿಷಬ್ ಶೆಟ್ಟಿ ಬಗ್ಗೆ ಮಾತಾಡಬೇಕಂದ್ರೆ ಸ್ಲಿಪ್ಪರ್ ಬಿಚ್ಚಿ ಮಾತಾಡಬೇಕು.
ಸ್ಲಿಪ್ಪರ್ ಬಿಚ್ತಾ ಇದ್ದೀರಾ?
ಫುಲ್ ಮೂವಿ ಪೂರ್ತಿ ಸ್ಲಿಪ್ಪರ್ ಬಿಚ್ಚಿ ನೋಡಿದ್ದೀವಿ. ರಿಷಬ್ ಶೆಟ್ಟಿಗೆ ನ್ಯಾಷನಲ್ ಅವಾರ್ಡ್ is ಪಕ್ಕಾ ಬರುತ್ತೆ ಅಂತ. Must watch movie.
ಈಗ ಮೂವಿಗೆ 10ಗೆ ಎಷ್ಟು ಕೊಡ್ತೀರಾ?
10ಕ್ಕೆ 11 ಕೊಡ್ಬೋದು.
11.
11.
ಓಕೆ, ಈಗ ಮೂವಿ ಒಂದಲ್ಲಿ ಆಕ್ಚುಲಿ ಸಾಂಗ್ಗಳು ರಿಲೀಸ್ ಮಾಡಿದ್ರು ಸಿಂಗಾರ ಸಿರಿ ಅಂತ ಹೇಳಿ. ಈ ಮೂವಿಲಿ ಸಾಂಗ್ ರಿಲೀಸ್ ಮಾಡಿಲ್ಲ, ಡೈರೆಕ್ಟು ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸಾಂಗ್ಗಳು ಹೇಗಿತ್ತು?
ಸಾಂಗ್ಗಳು ತುಂಬ ಚೆನ್ನಾಗಿದೆ ಸರ್. ಸಿಂಗಾರ ಸಾಂಗ್ ಬರೋ ಸನ್ನಿವೇಶನೇ ಇಲ್ಲ ಅದರಲ್ಲಿ. ಸೊ ಹಾಗಾಗಿ ಫುಲ್ ದೈವನೇ ತೋರಿಸಿರೋದ್ರಿಂದ ದೈವ ಸಾಂಗ್ಸೇ ಕೊಟ್ಟಿದ್ದಾರೆ. ತುಂಬ ಮಸ್ಟ್ ವಾಚ್ ಮೂವಿ. ಮೂವಿ ಪೂರ್ತಿ ನಾವು ಸ್ಲಿಪ್ಪರ್ ಬಿಚ್ಚಿ ನೋಡಿದ್ದೀವಿ. ನಮಗೆ ಇದರಲ್ಲಿ ಹೇಳಬೇಕು ಅಂದರೆ ರಿಷಬ್ ಶೆಟ್ಟಿ ಅವ್ರ ಕಾಲು ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ದೈವನ ತೋರಿಸಿದ್ದಾರೆ. Thanks to Rishab.
Madam, ಈ ಮೂವಿಲಿ ಕೆಲವರು ಜನ ಹೇಳ್ತಿದ್ದಾರೆ ಕೊರಗಜ್ಜ ಸ್ವಾಮಿ ಬಗ್ಗೆ, ಕೊರಗಜ್ಜ ದೈವನ ಬಗ್ಗೆ ತೋರಿಸಿದ್ದಾರೆ ಅಂತ, ನಿಜನಾ?
ಗುಳಿಗ ಬಗ್ಗೆ ಸರ್.
ಗುಳಿಗ ಬಗ್ಗೆ.
ಗುಳಿಗ ಬಗ್ಗೆ.
ಕೊರಗಜ್ಜ ತೋರ್ಸಿಲ್ಲ.
ಕೊರಗಜ್ಜ ಅಲ್ಲ, ಗುಳಿಗ ಬಗ್ಗೆ ತೋರಿಸೋದು.
ಕೊನೆಯದಾಗಿ ರಿಷಬ್ ಶೆಟ್ಟಿ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ನಿಮ್ಮಂಥ ಆ್ಯಕ್ಟ್ರು, ನಿಮ್ಮಂಥ ಡೈರೆಕ್ಷನ್ ಇರೋದ್ರಿಂದ ಕನ್ನಡ ಇಂಡಸ್ಟ್ರಿ ತುಂಬ ಮೇಲಕ್ಕೆ ಹೋಗುತ್ತೆ. Very thankful to you, sir.
Thank you, thank you so much, madam.
Please ಈ ವಿಡಿಯೋನ ಅವರಿಗೆ ತೋರಿಸಿ.
ಖಂಡಿತ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾಂತಾರ ಸಿನಿಮಾದ ಇವತ್ತಿನ ಪ್ರೀಮಿಯರ್ ಶೋ ರಿವ್ಯೂ ಆಗಿತ್ತು. ಎಸ್, ಇದೇ ಥರ ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ತಾ, ಹಾಗೆ ನಿಮಗೆ ಅನಿಸಿದ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಎಸ್, ನಾನು ನಿಮ್ಮ ಮಂಜೇಶ್.